ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ಕೆಲವರು ಕಲರ್ ನೋಡಿ ಖಾರದ ಪುಡಿ ಅನ್ಕೋಬೋದು, ಅಲ್ಲ, ಇದು ಜಾಗರಿ ಬೆಲ್ಲ ಪುಡಿ ಮಾಡಿರ್ತಕ್ಕಂತಹ ಜಾಗರಿ. ಇದನ್ನು ನಾವು ಪ್ರತಿನಿತ್ಯ ಯಾವುದೋ ಮುಖಾಂತರ ಸೇವನೆ ಮಾಡ್ತಾ ಬಂದರೆ ನಮಗೆ ಅತಿ ಹೆಚ್ಚು ಶಕ್ತಿ ಸಿಗ್ತದೆ. ಈ ಬೆಲ್ಲದಲ್ಲಿ rich F in rich in F E ಕಬ್ಬಿನಾಂಶ ಜಾಸ್ತಿ ಇರ್ತದೆ. ಅತಿ ಮುಖ್ಯವಾದ ಕಬ್ಬಿನಾಂಶ ಜಾಸ್ತಿ ಇರ್ತದೆ. ಮತ್ತು ಇದರಲ್ಲಿ ಕಾರಣ ಕಬ್ಬಿನಾಂಶ ಇದ್ದರೆ ರಕ್ತ ಜಾಸ್ತಿ ಉತ್ಪತ್ತಿ ಆಗುತ್ತೆ. ಮತ್ತು ವಿಟಮಿನ್ ಸಿ ಸಹ ಇದೆ. ಮತ್ತು ಪ್ರೋಟೀನ್ ಇದೆ, ಇತ್ಯಾದಿಗಳೆಲ್ಲ ಇದೆ ಈ ಬೆಲ್ಲದಲ್ಲಿ. ಆದರೆ ಸಕ್ಕರೆಯಲ್ಲಿ ಎಲ್ಲ ಶೂನ್ಯ, ಏನೂ ಇಲ್ಲ, ಎಫ್ ಏನೂ ಇಲ್ಲ, ಕ್ಯಾಲ್ಸಿಯಮ್ ಇಲ್ಲ, ಶೂನ್ಯ. ಅಂದರೆ ಅದು ಔಷಧಿಗಳನ್ನು ಜಾಸ್ತಿ ಬಳಸಿ ಇದು ಮಾಡತಕ್ಕಂಥದ್ದು ಅದು. ಇದು ಔಷಧ ರಹಿತ ಮಾಡಿರ್ತಕ್ಕಂಥ ಬೆಲ್ಲ. ಈ ಬೆಲ್ಲವನ್ನು ಸೇವನೆ ಮಾಡೋದ್ರಿಂದ ನಮಗೆ ಆರೋಗ್ಯಗಳು ಜಾಸ್ತಿ ಸಿಗ್ತವೆ. ಡೈಜೆಷನ್ ಪ್ರಾಬ್ಲಮ್ ಇರಲಿ ಅದು ನಿವಾರಣೆ ಆಗುತ್ತೆ ಯಾವುದೇ ಸಹ ರೀತಿ. ಮತ್ತು ಕರಳು ಶುದ್ಧಿ ಆಗುತ್ತೆ, ರಕ್ತ ರಕ್ತ ವೃದ್ಧಿ ಆಗುತ್ತೆ ಇತ್ಯಾದಿಗಳಿಂದ ನಮ್ಮ ಈ ಬೆಲ್ಲವನ್ನು ನಾವು ಸೇವನೆ ಮಾಡಬೇಕು. ನಾವು ಸೇವನೆ ಮಾಡೋದ್ರಿಂದ ಅಷ್ಟು ನಮಗೆ ಲಭ್ಯವಾಗುತ್ತೆ ಸ್ನೇಹಿತರೆ. ಅದೇ ಒಂದು ಅದರಲ್ಲೂ ಸಹ ಅಷ್ಟೇ ಈ ಕಲ್ಲರು ಬೆಲ್ಲ ಬೆಲ್ಲವನ್ನು ಸೇವನೆ ಮಾಡೋದು ರಾಸಾಯನಿಕ ಜಾಸ್ತಿ ಹಾಕಿರ್ತಾರೆ ಮತ್ತು ಸಕ್ಕರೆಯಿಂದ ಮಾಡಲ್ಪಟ್ಟಿರ್ತದೆ. ಅದರಿಂದ ಅದು ಬೇಕಾಗಿಲ್ಲ. ಕಲ್ಲರ್ ನೋಡೋ ಮುಖ್ಯ ಅಲ್ಲ ನಮಗೆ, ಅದರ ಒಂದು ಗುಣಧರ್ಮ ಮುಖ್ಯ. ಆ ಗುಣಧರ್ಮ ನಮ್ಗೆ ಸಿಕ್ಕಬೇಕಂದ್ರೆ ಈ ಒಂದು ಬೆಲ್ಲವನ್ನು ಸೇವನೆ ಮಾಡಿ. ಅದಲ್ಲದೇ ಕಾಫಿಗ ಟೀ ಮಾಡಲಿಕ್ಕೂ ಬೆಲ್ಲ ಉಪಯೋಗಿಸ್ಬೋದು. ಅದಲ್ಲದೇ ಈ ಪ್ರತಿನಿತ್ಯ ಊಟ ಆದಮೇಲೆ ಒಂದಿಷ್ಟು ಬೆಲ್ಲ ಸಾಕು. ಅದು ಸೇವನೆ ಮಾಡೋದ್ರಿಂದ ನಮಗೆಲ್ಲ ರೀತಿಯ ಲಾಭಗಳು ಸಿಗ್ತವೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಅವ್ರ ಮನೆಗೆ ಅವರೇ ಡಾಕ್ಟ್ರ್. ನಮಸ್ಕಾರ ಸ್ನೇಹಿತರೆ.